ಜೈ ಶ್ರೀರಾಮ್ ಎಲ್ಲರಿಗೂ. ಬೆಳಿಗ್ಗೆ ಪಪ್ಪನ ಕಡೆ 500 ರೂಪಾಯಿ ರೊಕ್ಕ ಇಸ್ಕೊಂಡ ಗಾಡಿ ತಗೊಂಡು ಊರಾಗ ಪಂಪ್ ಹೋಗಿ 200 ರೂಪಾಯಿ ಪೆಟ್ರೋಲ್ ಹಾಕೊಂಡಿನು.
ಪೆಟ್ರೋಲ್ದು ದುಡ್ಡು ಕಣ ಇದನ್ರಿ, ಅದ್ರ ಕಿಶಾಗ ರೊಕ್ಕ ಇಲ್ಲ ಆಗಿದ್ದು. ಬರುವ ಇಲ್ಲದ್ರ ರೊಕ್ಕ ಎಲ್ಲಿ ಸಿಳಿದನ್ರಿ 500 ರೂಪಾಯಿ. ಅದಕ್ಕೆ ಇಲ್ಲದ್ರೆ ಅಣ್ಣನ ಕಡೆ ಫೋನ್ ಪೇ ಮಾಡ್ಸೀನಿ. ಇನ್ನೆಲ್ದ್ರ ಹೋಗೋಣ ಅಂತ ನಡಿ.
ಹಂಗ ಅತನಿಗೆ ಬಂದ ನನ್ನ ದೋಸ್ತ್ ರೋಹಿತನ್ ಕರ್ಕೊಂಡ ಬಬ್ಲಾದಿ ಮುತ್ಯ ಬಂದನ್ರಿ.
ಈ ಬಬ್ಲಾದಿ ಬಂದ್ರಿ ಇನ್ ಮೊದ್ಲ ಹೊಳಿ ಹೋಗಿ ಕೈಕಲ್ ಮತ್ತಿ ತಗೊಂಡ ಆಮೇಲೆ ಗುಡಿಗೆ ಹೋಗ್ರಿ ಅಂತ.
ಹೊಳಿಗೆ ಹೋಗಿ ಕೈಕಲ್ ಮಂದಿ ತಗೊಂಡ, ಕಾಯಿ ಕಪರ ತಗೊಂಡ. ಅಲ್ಲೇ ಟಗರ್ ಕುಸ್ತಿ ನಡೆದ್ರಿ. ಅವತ್ತು ನೋಡ್ತಾನ ಜೋರ್ಲೆ ಮಳಿ ಚಾಲು ಐತ್ರಿ. ಅಷ್ಟು ತನ ಯುಕೆ ಬಾಯ್ ಅಣ್ಣನು ಬಂದರ್ರಿ. ಎಲ್ಲರೂ ಕೂಡಿ ಚಾ ಕುಡ್ದ ಬಬ್ಲಾದಿ ಮುತ್ಯಾನ್ ದರ್ಶನಕ್ಕೆ ಹೋದ್ರಿ.
ಈಗ ಏನಿಲ್ಲ ನೋಡ್ತಿಲ್ಲ, ಈ ಕಾಟ ಗಾದಿ ಎಲ್ಲ ಇದನ್ನೆಲ್ಲ ಸದಾಶಿವ ಮುತ್ಯ ಅವ್ರು ಯೂಸ್ ಮಾಡ್ತಾರೆ.
ಗುಡಿ ಒಳಗ ಮುತ್ಯಾನ್ ದರ್ಶನ ತಗೊಂಡ ಅಲ್ಲೇ ಅವ್ರ ಅಣ್ಣ ಮತ್ತೆ ತಮ್ಮನ್ ದರ್ಶನನು ತಗೊಂಡನ್ರಿ.
ಈ ತೊಟ್ಟಲ್ದೊಂದು ಮಹತ್ವ ಐತ್ರಿ. ಏನಂದ್ರೆ ಈ ತೊಟ್ಟಲ್ದಾಗ ಜಂಪರ್ ಪೀಸ ಮತ್ತೆ ಟೆನ್ಕೆ ಹಾಕಿ 5 ಸಲ ತೂಗಿರ ತಿಳ್ಕೊರಿ, ನಿಮಗಿಲ್ಲದ್ರ ಸಂತಾನ ಭಾಗ್ಯ ಸಿಗ್ತೈತಂತಾರೆ.
ಅದಾಗನ ಕಾಯಿ ಹೊಡ್ಕೊಂಡ ಹೊರಗ್ ಬಂದ ಅಣ್ಣ ಮತ್ ಸಿರಾ ಕುಡ್ಕತ್ತೀರಿ, ಮಸ್ತ್ ಬಿಗಿ ಅದನ್ನ ತಿಂದುರಿ.
ಹೆಂಗ ಬೆಂಕಿ ಬಬಲಾದಿ.
ಆಮೇಲೆ ಅಲ್ಲಿನ ಫೇಮಸ್ ಎತ್ಗೋಳ್ ಕಡೆ ಬಂದು.
ಇವ್ರ ತಾತೆಗಳು ಎತ್ಕೊಳ್ ಸಾಕ್ತಾರ್ರಿ. ಮೊನ್ನೆ ಅಂದ್ರೆ 18 ಲಕ್ಷಕ್ಕೆ ಒಂದು ಎತ್ತ ಮಾರಿ, ಎತ್ತ ಮಾರಿಲ್ರಿ 3 ಎತ್ತ ತಂದ ನೋಡ್ರಿ. ಇದ್ರಿ ಮತ್ ಆಚೆ ಕಡೆ ಎರಡು ಅವ.
ಹಿಂದಿಂದ ಯುಕೆ ಬಾಯ್ ಅಣ್ಣ ಬಾಯ್ ಹೇಳಿ ಮಳಿದಾಗ ತೋರ್ಸ್ಕೊತ ಊರಿಗೆ ಬಂದುರಿ.
ಬಬಲಾದಿ.